ಕನ್ನಡ ಪರ ಹೋರಾಟಗಾರರಿಗೆ ಸಿದ್ದರಾಮಯ್ಯ ಬೆಂಬಲವನ್ನ ಘೋಷಿಸಿದ್ದಾರೆ. ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಆಗಿದಂತಹ ಕೇಸನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಈಗ ಮುಂದಾಗಿದ್ದಾರೆ. ಕನ್ನಡ ಹೋರಾಟಗಾರರ ಪರವಾಗಿ ಸರ್ಕಾರ ನಿಂತಿದೆ. ಸಿಎಂ ಸಿದ್ದು, ಡಿಸಿಎಂ ರಿಂದ ಮಹತ್ವದ ಘೋಷಣೆ ಇದು. ಕನ್ನಡ ಹೋರಾಟಗಾರರ ಮೇಲಿನ ಎಲ್ಲಾ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಡಿಕೆಶಿಯರನ್ನ ಕರೆದು ಜಂಟಿಯಾಗಿ cm siddaramaiah ಈ ಘೋಷಣೆಯನ್ನ ಮಾಡಿದ್ದಾರೆ. ಗೃಹ ಸಚಿವರ ನೇತೃತ್ವದಲ್ಲಿ ಉಪಸಮಿತಿ ಮಾಡಿದ್ದೇವೆ, ಯಾವ ಹೋರಾಟಗಾರರ ಮೇಲೆ ಕೇಸ್ ಇದೆಯೋ ಅರ್ಜಿಯನ್ನ ಕೊಡಿ, ಅದನ್ನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಹೋರಾಟ ಆದಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಬೆಂಬಲ ಇಲ್ಲ ಅನ್ನುವಂತಹ ಆರೋಪವನ್ನ ಕನ್ನಡ ಪರ ಸಂಘಟನೆಗಳು ಮಾಡಿದ್ವು. ಈಗ ಸರ್ಕಾರ ಬೆಂಬಲಕ್ಕೆ ನಿಂತಿರುವಂತದ್ದು ನಿಜಕ್ಕೂ ಕೂಡ ಸಂತೋಷದ ಸಂಗತಿ.
ಕನ್ನಡ ಪರ ಹೋರಾಟ ಮಾಡದಂತ ಎಲ್ಲ ಕನ್ನಡಿಗರ ಮೇಲೆ ಏನೇನು ಕೇಸ್ಗಳು ಹಾಕಿದ್ದಾರೆ ಆ ಎಲ್ಲ ಕೇಸ್ಗಳನ್ನು ಕೂಡ ವಾಪಸ್ ತಗೋತೀವಿ. ಇನ್ನೇನಾರ ಹೇಳ್ಬೇಕಾ? ಸೊ ನಮ್ಮ ಸರ್ಕಾರ
ತಂದವ್ರು ಅರ್ಜಿ ಕೊಡಕ್ ಹೇಳಿ ಅವ್ರಿಗೆ. ಯಾವ ಕೇಸ್ ಇದೆ
ಒಂದು ಅರ್ಜಿ, ಯಾರ್ಯಾರ ಕೇಸ್ಗಳಿದೆ ಕನ್ನಡ ಚಳುವಳಿ ಮಾಡಿ ಅರ್ಜಿ ಕೊಟ್ರೆ ಆ ಕೇಸ್ಗಳನ್ನೆಲ್ಲ ವಾಪಸ್ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ.
ಅದು ಕ್ಯಾಬಿನೆಟ್ ಸಬ್ ಕಮಿಟಿಗೆ ಹೋಗ್ಬೇಕು.
ಅದು ಯಾಕಂದ್ರೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ, ಗೃಹ ಇಲಾಖೆ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಅದ್ರ ಮುಂದೆ ಅರ್ಜಿ ಕೊಟ್ರೆ ಆ ಕೇಸ್ಗಳನ್ನೆಲ್ಲ ಕ್ಯಾಬಿನೆಟ್ನಲ್ಲಿ ಇಟ್ಟು ವಾಪಸ್ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಕನ್ನಡ ಪರ ಹೋರಾಟ
ಓಕೆ, ಈಗ ಕನ್ನಡ ಪರ ಮಹತ್ವದ ಘೋಷಣೆಯನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಾಟಾಳ್ ನಾಗರಾಜ್ ಸರ್, ನೀವು ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈಗ ಸಿಎಂ ಘೋಷಣೆ ಮಾಡಿರುವಂತಹ ಈ ಒಂದು ಹೇಳಿಕೆ ಹೇಗೆ ಅನ್ನಿಸ್ತಾ ಇದೆ?
ಹೇಗೂ ಅನ್ನಿಸ್ತಾ ಇಲ್ಲ,
ಯಾಕೆ ಸರ್?
ಆರಾಮಾಗಿದ್ದೀನಿ ನಾನು.
ಓಕೆ, ಅಲ್ಲ, ಅವ್ರು ಕೊಟ್ಟಂತಹ ಈ ಮಹತ್ವದ ಘೋಷಣೆ ಯಾಕೆ ಯಾಕೆ
ಅದರ ಬಗ್ಗೆ ಏನು ಅನ್ನಿಸ್ತಾ ಇಲ್ಲ. ನಾವೇನು ಕೊಲೆ ಮಾಡಿಲ್ಲ, ಸುಲಿಗೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಲೂಟಿ ಮಾಡಿಲ್ಲ.
ಹ್ಮ್ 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 ಹ್ಮ್
ಈ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿದ್ದೀವಿ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ನಿರಂತರ ಹೋರಾಟ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಳ್ಳೋದಕ್ಕೆ ಇವ್ರು ಅರ್ಜಿ ಕೊಟ್ರೆ ನಾವು ತಗೊಳ್ತೀವಿ.
ಹ್ಮ್
ನಾವು ಹೋಗಿ ಬರ್ಕೊಂಡು ಇವ್ರ ಹತ್ರ ಕೈ ಮುಕ್ಕೊಂಡು ನಿಂತ್ಕೋಬೇಕು ಅರ್ಜಿ ಕೊಟ್ಕೊಂಡು.
ಬಟ್ ಸಂಘಟನೆ ಈಗ ಸಾಕಷ್ಟು ಸಂಘಟನೆಗಳು ಆರೋಪ ಮಾಡ್ತಾ ಇದ್ರು ಅಲ್ವಾ, ಯಾಕಂತಂದ್ರೆ ನಮ್ಗೆ ಸಪೋರ್ಟ್ ಇಲ್ಲ, ಸರ್ಕಾರ ಬೆಂಬಲ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ರು.
ಅವ್ರು ತಗೊಳ್ಳಿ ಏನುತ್ತಾ
ಬೆಂಬಲ ಕೊಡ್ತಾ ಇಲ್ಲ ಅಂತ ಹೇಳಿ ಸರ್ಕಾರ.
ನಾನು ಹೇಳೇ ಇಲ್ಲ ಯಾವತ್ತು.
ಅಲ್ಲ, ಸಂಘಟನೆಗಳ ಕಡೆಯಿಂದ ಲಾಸ್ಟ್ ಟೈಮ್ ಆದಂತಹ ಹೋರಾಟದ ಸಂದರ್ಭದಲ್ಲೂ ಕೂಡ.
ಬೇರೆ ಯಾರು ಇದ್ರೋ ಗೊತ್ತಿಲ್ಲ. ಕೇಳಿ ಕೇಳಿ, ತಾವು ಕೇಳಿ. ನಾನು 62 ವರ್ಷ ಹೋರಾಟ ಮಾಡಿದ್ದೇನೆ. ನಾ ಯಾರ ಹತ್ರ ಹೋಗಿ ಅರ್ಜಿ ತಗೊಂಡು ನನ್ನ ಕೇಸ್ ಹಿಂತಗೊಳ್ಳಿ ಅಂತ ನನ್ನ ಜನ್ಮದಲ್ಲಿ ಹೇಳಿಲ್ಲ.
ಓಕೆ,
ಸರ್ಕಾರವೇ ಅವರಿಗೆ ಪ್ರಾಮಾಣಿಕವಾಗಿದ್ದರೆ ಅವರೇ ಯಾರ್ಯಾರ ಕೇಸು ಎಲ್ಲೆಲ್ಲಿದೆ ಅಂತ ಕೇಳಿ ಕೂಡಲೇ ಅವರು ಹಿಂತಗೊಳ್ಬೇಕು. ಅವ್ರ ಕಮಿಟಿ ಮುಂದೆ ಹೋಗಿ ನಾವು ಹೋರಾಟ ಮಾಡಿದವರು ಕೈ ಮುಕ್ಕೊಂಡು ನಿಂತ್ಕೊಂಡು ಒಂದು ಅರ್ಜಿ ಕೊಡ್ಬೇಕಾ ನಾವು?
ಬಟ್ ಅವ್ರು ಕೊಟ್ಟಂತಹ ಈ ಮಹತ್ವದ ಘೋಷಣೆ ಒಂದು ರೀತಿಯ ಕನ್ನಡ ಪರ ಸಂಘಟನೆಗಳಿಗೆ ಕೊಟ್ಟಂತಹ ಬೆಂಬಲ ಅಂತ ಅನ್ನಿಸ್ತಾ ಇಲ್ವಾ ಸರ್?
ಇಲ್ಲ ಇಲ್ಲ, ನೀವೇನೇ ಹೇಳಿ, ನೀವೆಷ್ಟೇ ಹಿಮಾಲಯ ಪರ್ವತದ ಘೋಷಣೆ ಅಂದ್ರೂ ನಾನ್ ತಮ್ಗೆ ಹೇಳ್ತೀನಿ, ಈ ಅರ್ಜಿ ಕೊಡಿ ತೆಗಿತೀವಿ ಅನ್ನೋ ಪದ ಇದೆಯಲ್ಲ, ಅದು ನಾನು ಒಪ್ಪೋದಿಲ್ಲ.
ಹ್ಮ್ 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 ಹ್ಮ್
ತೆಗಿಲಿ ಅವರೇ, ಅವ್ರಿಗೇನು ಗೊತ್ತಿಲ್ವಾ ನಾವೇನ್ ಮಾಡಿದೀವಿ ಅಂತ? ಯಾತಕ್ ಮಾಡಿದೀವಿ ಈ ರಾಜ್ಯಕ್ಕೆ, ಅದು ಗೊತ್ತಿಲ್ಲ ಅವ್ರಿಗೆ. ತೆಗಿಲಿ ಇವರು. ಎಲ್ಲ ಪೊಲೀಸ್ ಸ್ಟೇಷನ್ಗಳು ಅವ್ರ ಕಂಪ್ನಿ SPಗಳು ಅವರೆಲ್ಲ ಕರೆದು ಇಡೀ ರಾಜ್ಯದಲ್ಲಿ ಯಾರ್ಯಾರ ಕೇಸು ಬೆಳಗಾವಿಲಿ ಎಷ್ಟಿದೆ, ಬೆಂಗಳೂರಲ್ಲಿ ಎಷ್ಟಿದೆ, ಕೋಲಾರದಲ್ಲಿ ಎಷ್ಟಿದೆ, ರಾಜ್ಯದಲ್ಲಿ ಎಷ್ಟಿದೆ, ಈ ಕನ್ನಡ ಚಳವಳಿಗಾರರು ಎಲ್ಲರೂ, ಎಲ್ಲ ಟೀಮ್ನವರು, ಎಲ್ಲ ಸಂಘಟನೆಯವರು, ಪ್ರತಿಯೊಬ್ಬರು ಈ ರಕ್ಷಣಾ ವೇದಿಕೆ ಇರ್ಬೋದು, ಇನ್ನೊಂದು ಸೇನೆ ಇರ್ಬೋದು, ಇನ್ನೊಂದು ಇರ್ಬೋದು, ಯಾರೇ ಇರಲಿ ಎಲ್ಲರದು ಎಷ್ಟು ಕೇಸ್ ಇದೆ ಅಂತ ತರ್ಸೋದಕ್ಕೆ ಅವ್ರ ಕೈಲಿ ಶಕ್ತಿ ಇದೆ, ರಾಜ್ಯದಲ್ಲಿ ಅಧಿಕಾರ ಇದೆ. ಮುಖ್ಯಮಂತ್ರಿಗಳು ಆ ತೀರ್ಮಾನ ಅವ್ರು ಮಾಡಿದ್ರೆ ಒಂದ್ ವಾರದಲ್ಲಿ ಯಾರ್ಯಾರ ಮೇಲೆ ಏನ್ ಕೇಸ್ ಇದೆ ಅಂತೇಳಿ ಲಾ ಡಿಪಾರ್ಟ್ಮೆಂಟ್ ಕೊಟ್ಬಿಡ್ತಾರೆ.
ಓಕೆ ಓಕೆ ಸರ್, ಧನ್ಯವಾದಗಳು Republic Kannada ಜೊತೆ ಮಾತನಾಡಿದಕ್ಕೆ. ಕನ್ನಡ ಪರ ಹೋರಾಟಗಾರರಿಗೆ ಸಿದ್ದರಾಮಯ್ಯ ಬೆಂಬಲವನ್ನ ಘೋಷಿಸಿದ್ದಾರೆ. ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಆಗಿದಂತಹ ಕೇಸನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಈಗ ಮುಂದಾಗಿದ್ದಾರೆ. ಕನ್ನಡ ಹೋರಾಟಗಾರರ ಪರವಾಗಿ ಸರ್ಕಾರ ನಿಂತಿದೆ. ಸಿಎಂ ಸಿದ್ದು, ಡಿಸಿಎಂ ರಿಂದ ಮಹತ್ವದ ಘೋಷಣೆ ಇದು. ಕನ್ನಡ ಹೋರಾಟಗಾರರ ಮೇಲಿನ ಎಲ್ಲಾ ಕೇಸ್ಗಳನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಡಿಕೆಶಿಯರನ್ನ ಕರೆದು ಜಂಟಿಯಾಗಿ cm siddaramaiah ಈ ಘೋಷಣೆಯನ್ನ ಮಾಡಿದ್ದಾರೆ. ಗೃಹ ಸಚಿವರ ನೇತೃತ್ವದಲ್ಲಿ ಉಪಸಮಿತಿ ಮಾಡಿದ್ದೇವೆ, ಯಾವ ಹೋರಾಟಗಾರರ ಮೇಲೆ ಕೇಸ್ ಇದೆಯೋ ಅರ್ಜಿಯನ್ನ ಕೊಡಿ, ಅದನ್ನ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಹೋರಾಟ ಆದಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಬೆಂಬಲ ಇಲ್ಲ ಅನ್ನುವಂತಹ ಆರೋಪವನ್ನ ಕನ್ನಡ ಪರ ಸಂಘಟನೆಗಳು ಮಾಡಿದ್ವು. ಈಗ ಸರ್ಕಾರ ಬೆಂಬಲಕ್ಕೆ ನಿಂತಿರುವಂತದ್ದು ನಿಜಕ್ಕೂ ಕೂಡ ಸಂತೋಷದ ಸಂಗತಿ.
ಹೇಳಲಿಕ್ಕೆ ಕನ್ನಡ ಪರ ಹೋರಾಟ ಮಾಡದಂತ ಎಲ್ಲ ಕನ್ನಡಿಗರ ಮೇಲೆ ಏನೇನು ಕೇಸ್ಗಳು ಹಾಕಿದ್ದಾರೆ ಆ ಎಲ್ಲ ಕೇಸ್ಗಳನ್ನು ಕೂಡ ವಾಪಸ್ ತಗೋತೀವಿ.
ಇನ್ನೇನಾರ ಹೇಳ್ಬೇಕಾ? ಸೊ ನಮ್ಮ ಸರ್ಕಾರ
ತಂದವ್ರು ಅರ್ಜಿ ಕೊಡಕ್ಕೆ ಹೇಳಿ ಅವ್ರಿಗೆ. ಯಾವ ಕೇಸ್ ಇದೆ?
ಒಂದು ಅರ್ಜಿ, ಯಾರ್ಯಾರ ಕೇಸ್ಗಳಿದೆ ಕನ್ನಡ ಚಳುವಳಿ ಮಾಡಿ ಅರ್ಜಿ ಕೊಟ್ರೆ ಆ ಕೇಸ್ಗಳನ್ನೆಲ್ಲ ವಾಪಸ್ ತಗೊಳ್ತಕ್ಕಂಥ ಕೆಲಸ ಮಾಡ್ತೀವಿ.
ಕ್ಯಾಬಿನೆಟ್ ಸಬ್ ಕಮಿಟಿಗೆ ಹೋಗ್ಬೇಕು.
ಅದು ಯಾಕಂದ್ರೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಗೃಹ ಇಲಾಖೆ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಅದ್ರ ಮುಂದೆ ಅರ್ಜಿ ಕೊಟ್ರೆ ಆ ಕೇಸ್ಗಳನ್ನೆಲ್ಲ ಕ್ಯಾಬಿನೆಟ್ನಲ್ಲಿ ಇಟ್ಟು ವಾಪಸ್ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಕನ್ನಡ ಪರ ಹೋರಾಟ.
ಓಕೆ, ಈಗ ಕನ್ನಡ ಪರ ಮಹತ್ವದ ಘೋಷಣೆಯನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ವಾಟಾಳ್ ನಾಗರಾಜ್ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಾಟಾಳ್ ನಾಗರಾಜ್ ಸರ್, ನೀವು ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈಗ ಸಿಎಂ ಘೋಷಣೆ ಮಾಡಿರುವಂತಹ ಈ ಒಂದು ಹೇಳಿಕೆ ಹೇಗೆ ಅನ್ನಿಸ್ತಾ ಇದೆ?
ಹೇಗೂ ಅನ್ನಿಸ್ತಾ ಇಲ್ಲ,
ಯಾಕೆ ಸರ್?
ಆರಾಮಾಗಿದ್ದೀನಿ ನಾನು.
ಓಕೆ, ಅಲ್ಲ, ಅವ್ರು ಕೊಟ್ಟಂತಹ ಈ ಮಹತ್ವದ ಘೋಷಣೆ ಯಾಕೆ ಯಾಕೆ?
ಅದರ ಬಗ್ಗೆ ಏನು ಅನ್ನಿಸ್ತಾ ಇಲ್ಲ. ನಾವೇನು ಕೊಲೆ ಮಾಡಿಲ್ಲ, ಸುಲಿಗೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಲೂಟಿ ಮಾಡಿಲ್ಲ.
ಹ್ಮ್ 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 ಹ್ಮ್
ಈ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿದ್ದೀವಿ, ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ನಿರಂತರ ಹೋರಾಟ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಳ್ಳೋದಕ್ಕೆ ಇವ್ರು ಅರ್ಜಿ ಕೊಟ್ರೆ ನಾವು ತಗೊಳ್ತೀವಿ.
ಹ್ಮ್
ನಾವು ಹೋಗಿ ಬರ್ಕೊಂಡು ಇವ್ರ ಹತ್ರ ಕೈ ಮುಕ್ಕೊಂಡು ನಿಂತ್ಕೋಬೇಕು ಅರ್ಜಿ ಕೊಟ್ಕೊಂಡು.
ಬಟ್ ಈಗ ಸಾಕಷ್ಟು ಸಂಘಟನೆಗಳು ಆರೋಪ ಮಾಡ್ತಾ ಇದ್ರು ಅಲ್ವಾ, ಯಾಕಂತಂದ್ರೆ ನಮ್ಗೆ ಸಪೋರ್ಟ್ ಇಲ್ಲ, ಸರ್ಕಾರ ಬೆಂಬಲ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ರು.
ಅವ್ರು ತಗೊಳ್ಳಿ ಏನುತ್ತಾ
ಬೆಂಬಲ ಕೊಡ್ತಾ ಇಲ್ಲ ಅಂತ ಹೇಳಿ ಸರ್ಕಾರ.
ನಾನು ಹೇಳೇ ಇಲ್ಲ ಯಾವತ್ತು.
ಅಲ್ಲ, ಸಂಘಟನೆಗಳ ಕಡೆಯಿಂದ ಲಾಸ್ಟ್ ಟೈಮ್ ಆದಂತಹ ಹೋರಾಟದ ಸಂದರ್ಭದಲ್ಲೂ ಕೂಡ.
ಬೇರೆ ಯಾರು ಹೇಳಿದ್ರೋ ಗೊತ್ತಿಲ್ಲ. ಕೇಳಿ ಕೇಳಿ ತಾವು ಕೇಳಿ. ನಾನು 62 ವರ್ಷ ಹೋರಾಟ ಮಾಡಿದ್ದೇನೆ. ನಾ ಯಾರ ಹತ್ರ ಹೋಗಿ ಅರ್ಜಿ ತಗೊಂಡು ನನ್ನ ಕೇಸ್ ಹಿಂತಗೊಳ್ಳಿ ಅಂತ ನನ್ನ ಜನ್ಮದಲ್ಲಿ ಹೇಳಿಲ್ಲ.
ಓಕೆ,
ಸರ್ಕಾರವೇ ಅವರಿಗೆ ಪ್ರಾಮಾಣಿಕವಾಗಿದ್ದರೆ ಅವರೇ ಯಾರ್ಯಾರ ಕೇಸು ಎಲ್ಲೆಲ್ಲಿದೆ ಅಂತ ಕೇಳಿ ಕೂಡಲೇ ಅವರು ಹಿಂತಗೊಳ್ಬೇಕು. ಅವ್ರ ಕಮಿಟಿ ಮುಂದೆ ಹೋಗಿ ನಾವು ಹೋರಾಟ ಮಾಡಿದವರು ಕೈ ಮುಕ್ಕೊಂಡು ನಿಂತ್ಕೊಂಡು ಒಂದು ಅರ್ಜಿ ಕೊಡ್ಬೇಕಾ ನಾವು?
ಬಟ್ ಅವ್ರು ಕೊಟ್ಟಂತಹ ಈ ಮಹತ್ವದ ಘೋಷಣೆ ಒಂದು ರೀತಿಯ ಕನ್ನಡ ಪರ ಸಂಘಟನೆಗಳಿಗೆ ಕೊಟ್ಟಂತಹ ಬೆಂಬಲ ಅಂತ ಅನ್ನಿಸ್ತಾ ಇಲ್ವಾ ಸರ್?
ಇಲ್ಲ ಇಲ್ಲ, ನೀವೇನೇ ಹೇಳಿ, ನೀವೆಷ್ಟೇ ಹಿಮಾಲಯ ಪರ್ವತದ ಘೋಷಣೆ ಅಂದ್ರೂ ನಾನ್ ತಮ್ಗೆ ಹೇಳ್ತೀನಿ, ಈ ಅರ್ಜಿ ಕೊಡಿ ತೆಗಿತೀವಿ ಅನ್ನೋ ಪದ ಇದೆಯಲ್ಲ, ಅದು ನಾನು ಒಪ್ಪೋದಿಲ್ಲ.
ಹ್ಮ್ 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 ಹ್ಮ್
ತೆಗಿಲಿ ಅವರೇ, ಅವ್ರಿಗೇನು ಗೊತ್ತಿಲ್ವಾ ನಾವೇನ್ ಮಾಡಿದ್ದೀವಿ ಅಂತ? ಯಾತಕ್ ಮಾಡಿದೀವಿ ಈ ರಾಜ್ಯಕ್ಕೆ, ಅದು ಗೊತ್ತಿಲ್ವ ಅವ್ರಿಗೆ?
ತೆಗಿಲಿ ಇವರು. ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಅವ್ರ ಕಂಪ್ನಿ SPಗಳು ಅವರೆಲ್ಲ ಕರೆದು ಇಡೀ ರಾಜ್ಯದಲ್ಲಿ ಯಾರ್ಯಾರ ಕೇಸು ಬೆಳಗಾವಿಲಿ ಎಷ್ಟಿದೆ, ಬೆಂಗಳೂರಲ್ಲಿ ಎಷ್ಟಿದೆ, ಕೋಲಾರದಲ್ಲಿ ಎಷ್ಟಿದೆ, ರಾಜ್ಯದಲ್ಲಿ ಎಷ್ಟಿದೆ, ಈ ಕನ್ನಡ ಚಳವಳಿಗಾರರು ಎಲ್ಲರೂ, ಎಲ್ಲ ಟೀಮ್ನವರು, ಎಲ್ಲ ಸಂಘಟನೆಯವರು, ಪ್ರತಿಯೊಬ್ಬರು ಈ ರಕ್ಷಣಾ ವೇದಿಕೆ ಇರ್ಬೋದು, ಇನ್ನೊಂದು ಸೇನೆ ಇರ್ಬೋದು, ಇನ್ನೊಂದು ಇರ್ಬೋದು, ಯಾರೇ ಇರಲಿ ಎಲ್ಲರದು ಎಷ್ಟು ಕೇಸ್ ಇದೆ ಅಂತ ತರ್ಸೋದಕ್ಕೆ ಅವ್ರ ಕೈಲಿ ಶಕ್ತಿ ಇದೆ, ರಾಜ್ಯದಲ್ಲಿ ಅಧಿಕಾರ ಇದೆ. ಮುಖ್ಯಮಂತ್ರಿಗಳು ಆ ತೀರ್ಮಾನ ಅವ್ರು ಮಾಡಿದ್ರೆ ಒಂದ್ ವಾರದಲ್ಲಿ ಯಾರ್ಯಾರ ಮೇಲೆ ಏನ್ ಕೇಸ್ ಇದೆ ಅಂತೇಳಿ ಲಾ ಡಿಪಾರ್ಟ್ಮೆಂಟ್ ಕೊಟ್ಬಿಡ್ತಾರೆ.
ಓಕೆ ಓಕೆ ಸರ್, ಧನ್ಯವಾದಗಳು Republic Kannada ಜೊತೆ ಮಾತನಾಡಿದ್ದಕ್ಕೆ.